ಜಡ್ಜ್ ಮನೆಗೆ ಕನ್ನ ಹಾಕಿದ ಕಳ್ಳರನ್ನು ಕಂಬಿ ಹಿಂದೆ ಅಟ್ಟಿದ ಅಥಣಿ ಪೊಲೀಸರು. ಅಥಣಿ ಪೊಲೀಸ್ ಠಾಣಾ ಹದ್ದಿನಲ್ಲಿ ನಡೆದ ನ್ಯಾಯಾಧೀಶರ ಮನೆಯ ಕಳ್ಳತನ ಪ್ರಕರಣದಲ್ಲಿ ಅಥಣಿ ಪೊಲೀಸರಿಂದ ಅಂತಾರಾಜ್ಯ ಕಳ್ಳರನ್ನ ಬಂಧಿಸಿ ಸುಮಾರು ಹದಿನಾಲ್ಕು ಲಕ್ಷದ ನಲವತ್ತು ಸಾವಿರ ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ವಶಕ್ಕೆ ಪಡೆದುಕೊಂಡ ಅಥಣಿ ಪೊಲೀಸರ ಕಾರ್ಯವನ್ನು ಶ್ಲಾಘಿಸಿದ ಅಥಣಿಯ ಜನರು. ಅಥಣಿ ಪಟ್ಟಣದಲ್ಲಿ ನಡೆದ ಮನೆಗಳ್ಳತನ ಪ್ರಕರಣವನ್ನು ಪತ್ತೆ ಮಾಡಲು ಬೆಳಗಾವಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಡಾಕ್ಟರ್ ಭೀಮಾಶಂಕರ್ ಗುಳೇದ, ಬೆಳಗಾವಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಶ್ರುತಿ ಎನ್ಎಸ್, ಪೊಲೀಸ್ ಹೆಚ್ಚುವರಿ ಅಧೀಕ್ಷಕರು ಆರ್ಬಿ ಬಸರಗಿ ಹಾಗೂ ಅಥಣಿ ಡಿಎಸ್ಪಿ ಪ್ರಶಾಂತ್ ಮುನ್ನೋಳಿ ಅವರ ಮಾರ್ಗದರ್ಶನದಲ್ಲಿ ಮತ್ತು ಸಿಪಿಐ ಸಂತೋಷ್ ಹಳ್ಳೂರ, ಐಗಳಿ ಪಿಎಸ್ಐ ಕುಮಾರ ಹಾಡಕರ, ಕಾಗವಾಡ ಪಿಎಸ್ಐ ಶ್ರೀಮತಿ ಬಿಜಿ ಬಿರಾದಾರ, ಅಥಣಿ ಪಿಎಸ್ಐ ಜಿಎಸ್ ಉಪ್ಪಾರ್, ಅಥಣಿ ಪಿಎಸ್ಐ ಪಿ ನಾಗರಾಜ್, ಐಗಳಿ ಪಿಎಸ್ಐ ಸಿಬಿ ಸಾಗನೂರ ಇವರ ಮುಂದಾಳತ್ವದಲ್ಲಿ ಅಪರಾಧ ತನಿಖಾ ತಂಡವನ್ನ ರಚಿಸಿ ಮಹಾರಾಷ್ಟ್ರ ರಾಜ್ಯದ ಕಳ್ಳರ ಗ್ಯಾಂಗಿನ ಓರ್ವನಾದ ಅರ್ಜುನ ಏಜೆಂಟ್ ನಬೀಬಾ ಭೋಸ್ಲೆ ಹಾಗೂ ಸುನಂದಾ ಈಶ್ವರ ಭೋಸ್ಲೆ ಇವರನ್ನು ಬಂಧಿಸಿ ಸುಮಾರು ಹದಿನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಮೌಲ್ಯದ ನೂರ ಎಂಬತ್ತು ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿ ಕಳ್ಳರನ್ನು ಕಂಬಿ ಹಿಂದೆ ಅಟ್ಟಿದ ಅಥಣಿ ಪೊಲೀಸರ ಕಾರ್ಯವನ್ನು ಶ್ಲಾಘಿಸಿದ ಸಾರ್ವಜನಿಕರು. ಅಥಣಿ, ಕಾಗವಾಡ, ಐಗಳ ಮತ್ತು ಘಟಪ್ರಭಾ ಪೊಲೀಸ್ ಠಾಣೆಗಳ ವ್ಯಾಪ್ತಿಯ ದರೋಡೆ, ಸುಲಿಗೆ, ಮನೆಗಳತನ ಸೇರಿದಂತೆ ಒಟ್ಟು ಹತ್ತು ಪ್ರಕರಣಗಳಲ್ಲಿ ಪರಾರಿಯಾಗಿದ್ದ ಕಳ್ಳರನ್ನು ಬಂಧಿಸುವಲ್ಲಿ ತನಿಖಾ ತಂಡದಲ್ಲಿ ಅಥಣಿ ವೃತ್ತದ ಪಿಬಿ ನಾಯಿಕ, ಎಂಎ ಪಾಟೀಲ, ಎಎ ಇರಕರ, ಜಿಆರ್ ಅಸೋದೆ, ಎಸ್ಎಸ್ ನಂದಿವಾಲೆ, ಎಎ ಮೈಗೂರ, ಡಿಟಿ ಶಾನವಾಡ, ಜೆಎಚ್ ಡಾಂಗಿ ಮತ್ತು ತಾಂತ್ರಿಕ ವಿಭಾಗ ವಿನೋದ್ ಟಕ್ಕಣ್ಣವರ್ ಒಳಗೊಂಡು ಅವರ ಕಾರ್ಯವನ್ನ ಮಾನ್ಯ ಎಸ್ಪಿ ಬೆಳಗಾವಿಯವರು ಶ್ಲಾಘಿಸಿದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್ ಚಿಕ್ಕೋಡಿ.